ಶಿಡ್ಲಘಟ್ಟ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಗ್ರಾಮಾಂತರ ಮಟ್ಟದಲ್ಲಿ ಇಷ್ಟು ಅದ್ದೂರಿಯಾಗಿ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಲಾಯಿತು. ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಶ್ರೀ ಎಚ್ ಆರ್ ಸಂದೀಪ್ ರೆಡ್ಡಿರವರು ತಮ್ಮ ಸ್ವಂತ ಗ್ರಾಮ ಹಲೇಹಳ್ಳಿಯಲ್ಲಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಕಬಡ್ಡಿ ಪಂದ್ಯಾವಳಿಯನ್ನು ನಡೆಸಿದರು. ಬಂದಂತ ಎಲ್ಲಾ ತಂಡಗಳಿಗೆ ಹಾಗೂ ಬಂದ ಜನರಿಗೆ ಊಟದ ವ್ಯವಸ್ಥೆ ಹಾಗೂ ಆಂಬುಲೆನ್ಸ್ ವ್ಯವಸ್ಥೆ, ಅಗ್ನಿಶಾಮಕ ವ್ಯವಸ್ಥೆ, ಇನ್ನೂ ಅನೇಕ ರೀತಿಯಲ್ಲಿ ಯಾವ ಪಟ್ಟಣಕ್ಕೂ ಕಮ್ಮಿ ಇಲ್ಲ ನಮ್ಮ ಹಲೇಹಳ್ಳಿ ಅಂತ ತೋರಿಸಿದ್ದಾರೆ. ಈ ಸಂದರ್ಭದಲ್ಲಿ ಬುರುಡಗುಂಟೆ ನವೀನ್ ಹಾಗೂ ತಲಕಾಯಲ ಬೆಟ್ಟ ಬಾಲಕೃಷ್ಣ ಅವರಿಂದ ಚಿಕ್ಕ ಸನ್ಮಾನ ಕಾರ್ಯಕ್ರಮ ನಡೆಯಿತು ಹಾಗೂ ಈ ಪಂದ್ಯಾವಳಿಯು ನಂದಿ ಟಿವಿನಲ್ಲಿ ನೇರ ಪ್ರಸಾರವಾಯಿತು. ಇನ್ನು ರಸಮಂಜರಿ ಕಾರ್ಯಕ್ರಮ ಹಾಗೂ ಎಲ್ಇಡಿ ಲೈಟ್ ಅರೇಂಜ್ಮೆಂಟ್ ಮಾಡಲಾಗಿತ್ತು. ಇನ್ನು ಕೊನೆಯದಾಗಿ ಮೊದಲ ಬಹುಮಾನ ಹಲೇಹಳ್ಳಿ ತಂಡ ಇಪ್ಪತ್ತು ಸಾವಿರ ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನ ದೇವಮಲ್ಲೂರು ಹದಿನೈದು ಸಾವಿರ ಹಾಗೂ ಟ್ರೋಫಿ, ಇನ್ನು ಮೂರನೇ ಬಹುಮಾನ ಗುಡಿಬಂಡೆ ಸಾಯಿರಾಮ್ ತಂಡ ಹತ್ತು ಸಾವಿರ ಹಾಗೂ ಟ್ರೋಫಿ ಬಹುಮಾನ ನೀಡಲಾಯಿತು. ಇನ್ನು ಸಂದೀಪ್ ರೆಡ್ಡಿ ಯುವಕರಿಗೆ ಉದ್ಯೋಗ ಅವಕಾಶ ನೀಡಲು ಹೊಸ ಹೆಲ್ಪ್ ಲೈನ್ ನಂಬರ್ ನೀಡಿದ್ದಾರೆ. ಇನ್ನೊಂದು ವಿಶೇಷ ಏನೆಂದರೆ, ಗ್ರಾಮಾಂತರ ಚರಿತ್ರೆಯಲ್ಲಿ ಈ ಮಟ್ಟದಲ್ಲಿ ಕಬಡ್ಡಿ ಪಂದ್ಯಾವಳಿ ನಡೆದಿಲ್ಲ. ನಡೆಯುತ್ತೋ ಇಲ್ಲವೋ ಗೊತ್ತಿಲ್ಲ ವೀಕ್ಷಕರೇ, ನೀವು ತಪ್ಪದೆ ಈ ಪಂದ್ಯಾವಳಿ ನೋಡಿ ಆನಂದಿಸಿ.
ವಾತಾವರಣ ಇದು ಸೃಷ್ಟಿಯಾಗ್ಬೋದು ಸರ್. ಒಂದ್ ಕಡೆ ಆರ್ಕೆಸ್ಟ್ರಾ ಇರ್ಬೋದು, ಒಂದ್ ಕಡೆ ಕಬಡ್ಡಿ ಪಂದ್ಯಾವಳಿ ಇರ್ಬೋದು, ಬಹಳಷ್ಟು ಜನ ಒಂದ್ ಸ್ವಲ್ಪ ಹುಮ್ಮಸ್ಸಾಗಿದ್ದಾರೆ ಸರ್. ಇದರ ವಿಶೇಷ ಸರ್?
ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹಳ್ಳಿ ಹಳ್ಳಿ ಅಂದ್ರೆ ಅದರದೇ ಆದ ಒಂದು ಛಾಪಿದೆ.
ಲೋಗ ಎತ್ರಿ, ಲೋಗ ಎತ್ರಿ.
ಹಿಂದಿನ ದಿನಗಳಲ್ಲಿ ಇರ್ಬೋದು ಇರ್ಬೋದು ಇವತ್ತಿನ ದಿನಗಳಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮಗಳಿರ್ಬೋದು, ನಾವು ಹಳ್ಳಿ ಕ್ರೀಡೆಗಳಿಗೆ ಜಾಸ್ತಿ ಒಲವು ಕೊಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಅನೇಕ ಬಾರಿ ಹೇಳ್ದಂಗೆ ಈ ಊರು ಅನೇಕ ಶಿಕ್ಷಕರನ್ನೆಲ್ಲ ಕೊಟ್ಟಿದ್ದಾರೆ. ಮಕ್ಕಳಿಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಶಿಕ್ಷಕರು. ಹಾಗೂ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಎಲ್ಲಾ ರೀತಿಯಲ್ಲೂ ಮಾಡ್ತೀವಿ. ಯುಗಾದಿ ನಾರ್ಮಲಿ ಇಸ್ಪೀಟ್ ಆಡೋದು, ಕುಡಿಯೋದು, ಅದ್ರಲ್ಲಿ ಕಳೀತಾ ಇದ್ರು ಜನ ಕೋಳಿ ಪಂದ್ಯ ಅಂತ. ಈ ಕ್ಷೇತ್ರದ ಜನ ಈ ತರ ಕಬಡ್ಡಿ ಆಡಿ ಆ ತರ ಸ್ಪೆಂಡ್ ಮಾಡಿದ್ರ, ಅನ್ನೆಸರಿ ಸ್ಪೆಂಡ್ ಮಾಡಿದ್ರ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ. ಅದೇ ಜೊತೆ ಸುತ್ತಮುತ್ತಿನ ಜನಗಳು ಕೂಡ ಒಂದು ಒಂದು ಒಳ್ಳೆ ಒಂದು ಪ್ರೋ ಪ್ರೋಗ್ರಾಮ್ಸ್ ನ ಕೊಟ್ಟು ಜನಗಳನ್ನ ಒಂದ್ ಕಡೆ ಒಗ್ಗೂಡಿಸಿ ಅವ್ರ ಜೊತೆ ಬೆರೆಯೋದೇ ಒಂದು ಕಾರ್ಯಕ್ರಮ ಇದು. ಇವತ್ತು ಅವರು ನನ್ನವ್ರನ್ನ ಸೇರ್ಸ್ಕೊಂಡು ನಾವೆಲ್ಲ ಅವ್ರ ಜೊತೆ ಆಡೋದ್ರಿಂದ ನಂಗೆ ತುಂಬಾ ಖುಷಿ ಆಗ್ತದೆ.
ಸರ್, ಇವತ್ತು ಹಳ್ಳಿ ಹಳ್ಳಿಲಿ ಹಬ್ಬದ ವಾತಾವರಣ ಅಂದ್ರೆ ಕಬಡ್ಡಿ ಆಗ್ಬೋದು ಮತ್ತು ಇದಾಗ್ಬೋದು ಮತ್ತೆ ವಯ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಲ್ಲಿ ಬಂದು ಒಂದ್ ಸ್ವಲ್ಪ ಎಂಜಾಯ್ ಮಾಡ್ತಿದ್ದಾರೆ ಸರ್. ಅಂದ್ರೆ ಇದರ ವಿಶೇಷತೆ ಇವತ್ತಿಂದನ ಇಲ್ಲ ಹಿಂದಿನಿಂದ ಏನಾದ್ರು ಇತ್ತ ಅಂತ ಸರ್?
ತುಂಬಾನೇ ಇತ್ತು. ನಾನು ಹೇಳದ್ನಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಒಬ್ಬರಿಂದ ಆಗಲ್ಲ.
ನಮ್ದು ವಿನಾಯಕ ತಂಡ ಅಂತಿದೆ, ತುಂಬಾ ದೊಡ್ಡ ತಂಡ ಯುವಕರದಿದ್ದು. ಸೊ ಇದರಲ್ಲಿ ನಾವು ಇವಾಗ ಸೇರ್ಪಡೆ ಆಗಿದ್ದೀವಿ. ಆದ್ರೆ ಈ ತಂಡ ತುಂಬಾ ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ನಡೆಸ್ತಾ ಇದ್ರು. ಇವತ್ತು ಇದನ್ನ ಇನ್ನೂ ಸ್ವಲ್ಪ ಆಡ್ ಮಾಡಿ ನಾವೆಲ್ಲ ಸೇರ್ಕೊಂಡು ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಬಟ್ ಅವರೆಲ್ಲ ಇಲ್ದ್ರೆ ಈ ಕಾರ್ಯಕ್ರಮ ಇಲ್ಲ, ಅವ್ರಿಲ್ದ್ರ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಕ್ಕೂ ಆಗೋದಿಲ್ಲ. ಹಾಗೂ ಈ ಕ್ಷೇತ್ರದ ಭಾಗಕ್ಕೆ ದಿಬ್ಬೂರಳ್ಳಿ ಕೆಳಗಡೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಮ್ದೇ ಒಂಥರ ಛಾಪ್ ಇದೆ. ಎಷ್ಟೊಂದ್ ಜನಕ್ಕೆ ಗೊತ್ತಿರ್ಲಿಲ್ಲ. I think ತುಂಬಾ ಜನಕ್ಕೆ ಈಗ ಹಳೆ ಹಳ್ಳಿ ಅನ್ನೋ ತುಂಬಾ ಜನಕ್ಕೆ ತಿಳಿದಿರುತ್ತೆ ಅಂತ ಅರ್ಥ ಮಾಡ್ಕೊಂಡು.
ಅಂದ್ರೆ ಸರ್, ಕಬಡ್ಡಿ ಪಂದ್ಯಾವಳಿಯಲ್ಲಿ ನಿಮ್ಮ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಏನೆಲ್ಲ ಇರ್ಬೋದು ಅಂತ ಸರ್?
ಬಹುಮಾನ ಒಂದ್ ಸೈಡ್ ಇಡಿ, ನಾನು ಹೇಳೋದು ಇವತ್ತೆಲ್ಲ ಬಂದಿರೋರಿಗೆ ಒಂದು ಬಹುಮಾನ.
ಹಾಂ.
ಯಾಕೆಂದ್ರೆ ಯಾರ ಮನೇಲೂ ನಾವು ಇಸ್ಪೀಟ್ ಆಡಕ್ ಬಿಟ್ಟಿಲ್ಲ, ಕುಡಿಯಕ್ ಬಿಟ್ಟಿಲ್ಲ. I think ಎಲ್ಲಾ ಮನೆಗಳಿಗೂ ಬಹುಮಾನ ಹೋದಂಗೆ ಬಹುಮಾನ ಓನ್ಲಿ ಒಂದು ಏನೋ ಒಂದು ರೆಕಗ್ನೈಸೇಷನ್ ಕೊಡ್ಬೇಕು ಅಂತ. ಇಲ್ಲಿ ಯಾವ್ಯಾವ ತಂಡ ಆಡ್ತಾ ಇದೆ ಎಲ್ರೂ ಬಹುಮಾನ ಗೆದ್ದಂಗೆ ಎಲ್ರಿಗೂ ಒಂದ್ ಏನಾದ್ರು ನಾವು ಕೊಡ್ತಾನೆ ಇದೀವಿ. ವಿಶೇಷವಾಗಿ ಒಂದು ಎರಡು ಮೂರು ಅನ್ನೋದು ಯಾವ್ದೋ ಒಂದು ಕ್ಷೇತ್ರಕ್ಕೆ ಕೊಡ್ಬೇಕು, ಕೊಡ್ತಾ ಇದೀವಿ ಅಷ್ಟೇ. ಆದ್ರೆ ಇಲ್ಲಿ ಬಂದು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದಾರೋ ಅಷ್ಟಕ್ಕೂ ನಾವು ಅವಾರ್ಡ್ಸ್ ನ ಕೊಡ್ತಾ ಇದೀವಿ.
ಅಂದ್ರೆ ಸರ್, ನಿಮ್ಮ ಒಂದು ಸಾಹಿತ್ಯದಲ್ಲಿ ಇನ್ನು ಏನೆಲ್ಲ ಒಂದು ಕಾರ್ಯಕ್ರಮಗಳು ಛಾಪು ಮೂಡಿಸ್ತೀರಾ ಸರ್?
ಛಾಪ್ ಮೂಡ್ಸೋದಂತ ಏನಿಲ್ಲ, ಏನ್ ನಡ್ಸ್ಕೊಂಡು ಹೋಗ್ತಾ ಇದೆಯೋ ಕ್ಷೇತ್ರದಲ್ಲಿ. ನಾನು ತುಂಬಾ ಸಲ ಹೇಳ್ತೀನಿ, ನೀವು ಸಿಂಗಪೂರ್ ಮಾಡೋದು ಬೇಡ ಕ್ಷೇತ್ರಗಳನ್ನ, ಆ ಕ್ಷೇತ್ರಗಳನ್ನ ಅದೇ ರೀತಿಯಲ್ಲಿ ಅಭಿವೃದ್ಧಿ ಏನ್ ಮಾಡ್ಬೇಕು ಅಂತ ಮಾಡ್ಕೊಂಡು ಹೋದ್ರೆ ಸಾಕು. ಜನಗಳಿಗೆ ಉದ್ಯೋಗ ಕೊಡಿ, ಒಳ್ಳೆ ಎಜುಕೇಶನ್ ಕೊಡಿ, ಒಳ್ಳೆ ಮೆಡಿಕಲ್ ಕೊಡಿ. ನೀವು ಮೂರ್ ಕೊಟ್ರೆ I think ಜನಗಳಿಗೆ ಅವ್ರು ಹೆಂಗ್ ಬದುಕ್ಬೇಕು ಅನ್ನೋದು ಗೊತ್ತಿದೆ.
ಒಟ್ಟೆ ಸರ್, ಹಳ್ಳಿ ಒಂದು ಇಷ್ಟ ಹೇಳೋದಾದ್ರೆ ಸರ್ ಫೈನಲ್ ಆಗಿ.
ಹಳೆಹಳ್ಳಿನೇ ಹಳೆಹಳ್ಳಿ ನೀವು ಹಿಸ್ಟ್ರಿ ಅನ್ನೋಕ್ಕಿಂತನೂ ಅದು ಲೆಜೆಂಡ್ರಿ. ನಮ್ಮ ಕ್ಷೇತ್ರದಲ್ಲಿ ಬಂದಿರುವ ಅನೇಕ ಅನೇಕ ಎಷ್ಟು ಜನ ಎಷ್ಟು ಜನ ಲೆಕ್ಚರರ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ನಮ್ಮ ತಂದೆನೇ ಆಗಿರ್ಬೋದು, ಅಗ್ನಿ ಅಗ್ನಿಶಾಮಕ ದಳದಲ್ಲಿ ತುಂಬಾ ಅವ್ರದೇ ಆದ ಛಾಪ್ ಮೂಡಿಸಿದ್ದಾರೆ.
ಡೌನ್ ಡೌನ್ ಮಾಡಿ, ಡೌನ್ ಮಾಡಿ.
ವಿಶೇಷವಾಗಿ ಈ ಊರುಗಳ ಕಡೆ ನಮ್ಮ ಊರಿಂದ ಬಂದಿರೋರು ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದ್ದಾರೆ. ಈ- ನಿಮ್ಗೆ ಈಗ ತಿಳಿತಾ ಇದೆ ಅಷ್ಟೇ. ಹಳ್ಳಿ ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡಿದೆ.
ಅಂದ್ರೆ ಸರ್, ನಿಮ್ಮ ತಾತನವರು ಸತತವಾಗಿ ಏಳು ಬಾರಿ ಶಾಸಕರಾದವರು ಸರ್, ಬಹಳಷ್ಟು ಒಂದು ಕೆಲಸಗಳ ಅಭಿವೃದ್ಧಿಗಳ ಕಡೆ ಮಾಡಿದವರು. ಬಟ್ ನೀವು ಯಾವ ತರ ಸರ್?
ಏಳು ಬಾರಿ ಕಂಟೆಸ್ಟ್ ಮಾಡಿದ್ದು, ಮೂರ್ ಸಲ ಗೆದ್ದಿರೋದು.
ಹಾಂ.
ಎರಡು ಕಾಂಗ್ರೆಸ್, ಒಂದು ಕಾಂಗ್ರೆಸ್ ಇಂದ, ಎರಡು ಜೆ ಡಿ ಎಸ್, ಒಂದು ಇಂಡಿಪೆಂಡೆಂಟ್ ಆಗಿ ಸೋತಿದ್ರು. ಆದ್ರೆ ಇದು ರಾಜಕೀಯ ಅಲ್ಲ, ಇದು ನಮ್ಮ ಊರಿನ ಕಾರ್ಯಕ್ರಮ. ಇದ್ರಲ್ಲಿ ಯಾವುದೇ ತರ ರಾಜಕೀಯ ಇಲ್ಲ. ಇದು ಎವ್ರಿ ವರ್ಷನೂ ನಡೆಯುತ್ತೆ. ಚಿಕ್ಕ ಮಟ್ಟದಲ್ಲಿ ನಡೀತಾ ಇತ್ತು, ದೊಡ್ಡ ಮಟ್ಟದಲ್ಲಿ ಇವಾಗ ಒಂದು ಮಟ್ಟದಲ್ಲಿ ನಡೆಸ್ತಾ ಇದೀವಿ. ಎವ್ರಿ ನಾಲ್ಕು ವರ್ಷಕ್ಕೆ ಒಂದಕ್ಕೆ ಈ ತರ ದೊಡ್ಡ ಮಟ್ಟದಲ್ಲಿ ಯಾವ್ದಾದ್ರು ಒಂದು ಈ ಕ್ರೀಡೆನ ನಾವು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ.
Okay sir, thank you sir. Okay, ಹಳ್ಳಿಯಲ್ಲಿ ಒಂದು ಹಬ್ಬದ ಸಂಭ್ರಮ ವಾತಾವರಣ ಇದು ಸೃಷ್ಟಿಯಾಗಿರುವಂಥದ್ದು ಸರ್. ಒಂದು ಕಡೆ ಆರ್ಕೆಸ್ಟ್ರಾ ಇರ್ಬೋದು, ಒಂದು ಕಡೆ ಕಬಡ್ಡಿ ಪಂದ್ಯಾವಳಿಗಳಿರ್ಬೋದು, ಬಹಳಷ್ಟು ಜನ ಒಂದು ಸ್ವಲ್ಪ ಹುಮ್ಮಸ್ಸಾಗಿದ್ದಾರೆ ಸರ್. ಇದರ ವಿಶೇಷ ಸರ್?
ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹಳೆ ಹಳ್ಳಿ ಅಂದ್ರೇನೆ ಅದರದೇ ಆದ ಒಂದು ಛಾಪ್ ಇದೆ.
ಲೋಗ ಎತ್ರಿ, ಲೋಗ ಎತ್ರಿ.
ಹಿಂದಿನ ದಿನಗಳಲ್ಲಿ ಇರ್ಬೋದು ಇರ್ಬೋದು ಇವತ್ತಿನ ದಿನಗಳಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮಗಳಿರ್ಬೋದು, ನಾವು ಹಳ್ಳಿ ಕ್ರೀಡೆಗಳಿಗೆ ಜಾಸ್ತಿ ಒಲವು ಕೊಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಅನೇಕ ಬಾರಿ ಹೇಳ್ದಂಗೆ ಈ ಊರು ಅನೇಕ ಶಿಕ್ಷಕರನ್ನೆಲ್ಲ ಕೊಟ್ಟಿದ್ದಾರೆ. ಮಕ್ಕಳಿಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಶಿಕ್ಷಕರು. ಹಾಗೂ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಎಲ್ಲ ರೀತಿಯಲ್ಲೂ ಮಾಡ್ತೀವಿ. ಯುಗಾದಿ ನಾರ್ಮಲಿ ಇಸ್ಪೀಟ್ ಆಡೋದು, ಕುಡಿಯೋದು, ಅದ್ರಲ್ಲಿ ಕಳೀತಾ ಇದ್ರು ಜನ, ಕೋಳಿ ಪಂದ್ಯ ಅಂತ. ಈ ಕ್ಷೇತ್ರದ ಜನ ಈ ಥರ ಕಬಡ್ಡಿ ಆಡಿ ಆ ಥರ ಸ್ಪೆಂಡ್ ಮಾಡಿದ್ರ, ಅನ್ನೆಸರಿ ಸ್ಪೆಂಡ್ ಮಾಡಿದ್ರ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ. ಅದೇ ಜೊತೆ ಸುತ್ತಮುತ್ತಿನ ಜನಗಳು ಕೂಡ ಒಂದು ಒಂದು ಒಳ್ಳೆ ಒಂದು ಪ್ರೋ ಪ್ರೋಗ್ರಾಮ್ಸ್ನ ಕೊಟ್ಟು ಜನಗಳನ್ನ ಒಂದ್ ಕಡೆ ಒಗ್ಗೂಡಿಸಿ ಅವ್ರ ಜೊತೆ ಬೆರೆಯೋದೇ ಒಂದು ಕಾರ್ಯಕ್ರಮ ಇದು. ಇವತ್ತು ಅವರು ನನ್ನವ್ರನ್ನ ಸೇರಿಸ್ಕೊಂಡು ನಾವೆಲ್ಲ ಅವ್ರ ಜೊತೆ ಆಡೋದ್ರಿಂದ.
ಎರಡು ನಿಮಿಷ.
ಸರ್, ಇವತ್ತು ಹಳ್ಳಿ ಹಬ್ಬದ ವಾತಾವರಣ ಅಂದ್ರೆ ಕಬಡ್ಡಿ ಆಗ್ಬೋದು ಮತ್ತು ಇದಾಗ್ಬೋದು ಮತ್ತು ವೈ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಲ್ಲಿ ಬಂದು ಒಂದು ಸ್ವಲ್ಪ ಎಂಜಾಯ್ ಮಾಡ್ತಿದ್ದಾರೆ ಸರ್.
ಎಂಟೆರಡು ಕ್ಯಾನ್ಲ ನೀರನ್ನ ಜನ್ಮ ಬೇಯಿಸ್ಕೊಂಡಾಗಪ್ಪ.
ಅಂದ್ರೆ ಇದರ ವಿಶೇಷತೆ ಇವತ್ತಿಂದನ ಇಲ್ಲ ಹಿಂದೆಯಿಂದ ಏನಾದ್ರು ಇತ್ತ ಅಂತ ಸರ್?
ಎಂಟೆರಡು ಕ್ಯಾನ್ಲ ನೀರನ್ನ ಮಾತಾಡ್ಬೇಕು ಅಂತ
ತುಂಬಾನೇ ಇತ್ತು. ನಾನು ಹೇಳಿದ್ನಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಒಬ್ಬರಿಂದ ಆಗಲ್ಲ. ನಮ್ದು ವಿನಾಯಕ ತಂಡ ಅಂತಿದೆ, ತುಂಬಾ ದೊಡ್ಡ ತಂಡ ಯುವಕರದಿದ್ದು. ಸೊ ಇದರಲ್ಲಿ ನಾವು ಇವಾಗ ಸೇರ್ಪಡೆ ಆಗಿದ್ವಿ. ಆದರೆ ಈ ತಂಡ ತುಂಬಾ ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ನಡೆಸ್ತಾ ಇದ್ರು. ಇವತ್ತು ಇದನ್ನು ಇನ್ನೂ ಸ್ವಲ್ಪ ಆ್ಯಡ್ ಮಾಡಿ ನಾವೆಲ್ಲ ಸೇರ್ಕೊಂಡು ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಬಟ್ ಅವರೆಲ್ಲ ಇಲ್ದ್ರೆ ಈ ಕಾರ್ಯಕ್ರಮ ಇಲ್ಲ, ಅವ್ರು ಇಲ್ದ್ರ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕೂ ಆಗೋದಿಲ್ಲ. ಹಾಗೂ ಈ ಕ್ಷೇತ್ರದ ಭಾಗಕ್ಕೆ ಕಿಬ್ಬೂರಳ್ಳಿ ಕೆಳಗಡೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮದೇ ಒಂಥರ ಛಾಪ್ ಇದೆ.
ಬಹುಮಾನವನ್ನು ಪಡೆದಿದ್ದಾರೆ.
ಎಷ್ಟೊಂದು ಜನಕ್ಕೆ ಗೊತ್ತಿರಲಿಲ್ಲ.
ಹಳೇಹಳ್ಳಿ ಟೀಮ್ ಹೆಸರಲ್ಲಿ ಆ,
I think ತುಂಬಾ ಜನಕ್ಕೆ ಈಗ ಹಳೆ ಹಳ್ಳಿ ಅಂದ್ರೆ ತುಂಬಾ ಜನಕ್ಕೆ ತಿಳಿದಿರುತ್ತೆ ಅಂತ ಅರ್ಥ ಮಾಡ್ಕೊಂಡು.
ಅಂದ್ರೆ ಸರ್, ಕಬಡ್ಡಿ ಪಂದ್ಯಾವಳಿಯಲ್ಲಿ ನಿಮ್ಮ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಏನೆಲ್ಲ ಇರ್ಬೋದು ಅಂತ ಸರ್?
ಬಹುಮಾನ ಒಂದ್ ಸೈಡ್ ಇಡಿ, ನಾನು ಹೇಳೋದು ಎಲ್ಲ ಬಂದಿರೋರಿಗೆ ಒಂದು ಬಹುಮಾನ.
ಗೋಪಿ ತನ್ನ ಸ್ನೇಹಿತರ ಬಳಗವನ್ನ ಟೀಮ್ ಮಾಡಿಕೊಂಡು ನಮ್ಮೂರಿನ ಹೆಸರಿನಲ್ಲಿ ಅವ್ರ ಸ್ನೇಹಿತರೆಲ್ಲ ಸೇರಿ ಆಡಿ ಕಬಡ್ಡಿಯನ್ನ ಗೆಲ್ಲಿಸಿದ್ದಾರೆ, ನಮ್ಮೂರನ್ನ ಗೆಲ್ಲಿಸಿದ್ದಾರೆ.
ಯಾಕೆಂದ್ರೆ ಯಾರ ಮನೇಲೂ ನಾವು ಇಸ್ಪೀಟ್ ಆಡಕ್ ಬಿಟ್ಟಿಲ್ಲ, ಕುಡಿಯಕ್ ಬಿಟ್ಟಿಲ್ಲ. I think ಎಲ್ಲಾ ಮನೆಗಳಿಗೂ ಬಹುಮಾನ ಹೋದಂಗೆ ಬಹುಮಾನ ಓನ್ಲಿ ಒಂದು ಏನೋ ಒಂದು ರೆಕಗ್ನೈಸೇಷನ್ ಕೊಡಬೇಕು ಅಂತ.
ಎಲ್ಲ ದೇವರಮಳ್ಳೂರು ತಂಡದ ಎಲ್ಲ ಆಟಗಾರರಿಗೂ ಕೂಡ ಹಳೇಹಳ್ಳಿ ಎಲ್ಲ ಗ್ರಾಮಸ್ಥರ ಪರವಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಇಲ್ಲಿ ಯಾವ್ಯಾವ ತಂಡ ಆಡ್ತಾ ಇದೆ ಎಲ್ಲರೂ ಬಹುಮಾನ ಗೆದ್ದಂಗೆ ಎಲ್ರಿಗೂ ಒಂದು ಏನಾದ್ರು ನಾವು ಕೊಡ್ತಾನೆ ಇದ್ದೀವಿ. ವಿಶೇಷವಾಗಿ ಒಂದು ಎರಡು ಮೂರು ಅನ್ನೋದು ಯಾವುದೋ ಒಂದು ಕ್ಷೇತ್ರಕ್ಕೆ ಕೊಡಬೇಕು, ಕೊಡ್ತಾ ಇದೀವಿ ಅಷ್ಟೇ. ಆದ್ರೆ ಇಲ್ಲಿ ಬಂದು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದಾರೋ ಅಷ್ಟಕ್ಕೂ ನಾವು ಅವಾರ್ಡ್ಸ್ನ ಕೊಡ್ತಾ ಇದೀವಿ.
ಅಂದ್ರೆ ಸರ್, ನಿಮ್ಮೊಂದು ಸಾರಥ್ಯದಲ್ಲಿ ಇನ್ನೂ ಏನೆಲ್ಲ ಒಂದು ಕಾರ್ಯಕ್ರಮಗಳು ಛಾಪು ಮೂಡಿಸ್ತೀರಾ ಸರ್?
ಛಾಪ್ ಮೂಡ್ಸೋದಂತ ಏನಿಲ್ಲ, ಏನ್ ನಡ್ಸ್ಕೊಂಡು ಹೋಗ್ತಾ ಇದೆಯೋ ಕ್ಷೇತ್ರದಲ್ಲಿ. ನಾನು ತುಂಬಾ ಸಲ ಹೇಳ್ತೀನಿ, ನೀವು ಸಿಂಗಪೂರ್ ಮಾಡೋದು ಬೇಡ ಕ್ಷೇತ್ರಗಳನ್ನ, ಆ ಕ್ಷೇತ್ರಗಳನ್ನ ಅದೇ ರೀತಿಯಲ್ಲಿ ಅಭಿವೃದ್ಧಿ ಏನ್ ಮಾಡ್ಬೇಕು ಅಂತ ಮಾಡ್ಕೊಂಡು ಹೋದ್ರೆ ಸಾಕು. ಜನಗಳಿಗೆ ಉದ್ಯೋಗ ಕೊಡಿ, ಒಳ್ಳೆ ಎಜುಕೇಶನ್ ಕೊಡಿ, ಒಳ್ಳೆ ಮೆಡಿಕಲ್ ಕೊಡಿ. ನೀವು ಮೂರು ಕೊಟ್ರೆ I think ಜನಗಳಿಗೆ ಅವ್ರು ಹೆಂಗ್ ಬದುಕ್ಬೇಕು ಅನ್ನೋದು ಗೊತ್ತಿದೆ.
ಒಟ್ಟೆ ಸರ್, ಹಳ್ಳಿ ಒಂದು ಇಷ್ಟು ಹೇಳೋದಾದ್ರೆ ಸರ್ ಫೈನಲ್ ಆಗಿ?
ಹಳೆಹಳ್ಳಿನೇ ಹಳೆಹಳ್ಳಿ ನೀವು ಹಿಸ್ಟ್ರಿ ಅನ್ನೋಕ್ಕಿಂತನೂ ಅದು ಲೆಜೆಂಡ್ರಿ. ನಮ್ಮ ಕ್ಷೇತ್ರದಲ್ಲಿ ಬಂದಿರುವ ಅನೇಕ ಅನೇಕ ಎಷ್ಟು ಜನ ಎಷ್ಟು ಜನ ಲೆಕ್ಚರರ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ನಮ್ಮ ತಂದೆನೇ ಆಗಿರ್ಬೋದು, ಅಗ್ನಿ ಅಗ್ನಿಶಾಮಕ ದಳದಲ್ಲಿ ತುಂಬಾ ಅವ್ರದ್ದೇ ಆದ ಛಾಪ್ ಮೂಡಿಸಿದ್ದಾರೆ.
ಡೌನ್ ಡೌನ್ ಮಾಡಿ ಡೌನ್ ಮಾಡಿ.
ವಿಶೇಷವಾಗಿ ಈ ಊರುಗಳ ಕಡೆ ನಮ್ಮ ಊರಿಂದ ಬಂದಿರೋರು ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದ್ದಾರೆ. ನಿಮ್ಗೆ ಈಗ ತಿಳಿತಾ ಇದೆ ಅಷ್ಟೇ, ಹಳ್ಳಿ ತುಂಬಾ ಒಳ್ಳೊಳ್ಳೆ ಕೆಲಸಗಳು ಮಾಡಿ.
ಅಂದ್ರೆ ಸರ್, ನಿಮ್ಮ ತಾತನವರು ಸತತವಾಗಿ ಏಳು ಬಾರಿ ಶಾಸಕರಾದವರು ಸರ್, ಬಹಳಷ್ಟು ಒಂದು ಕೆಲಸಗಳ ಅಭಿವೃದ್ಧಿ ಕಡೆ ಮಾಡಿದವರು. ಬಟ್ ನೀವು ಯಾವ ಥರ?
ಏಳು ಬಾರಿ ಕಂಟೆಸ್ಟ್ ಮಾಡಿದ್ದು, ಮೂರು ಸಲ ಗೆದ್ದಿರೋದು. ಎರಡು ಕಾಂಗ್ರೆಸ್, ಒಂದು ಕಾಂಗ್ರೆಸ್ ಇಂದ, ಎರಡು ಜೆ ಡಿ ಎಸ್ ಇಂದ, ಒಂದು ಇಂಡಿಪೆಂಡೆಂಟ್ ಆಗಿ ಸೋತಿದ್ರು. ಆದ್ರೆ ಇದು ರಾಜಕೀಯ ಅಲ್ಲ, ಇದು ನಮ್ಮ ಊರಿನ ಕಾರ್ಯಕ್ರಮ. ಇದ್ರಲ್ಲಿ ಯಾವುದೇ ತರ ರಾಜಕೀಯ ಇಲ್ಲ. ಇದು ಎವ್ರಿ ವರ್ಷನೂ ನಡೆಯುತ್ತೆ. ಚಿಕ್ಕ ಮಟ್ಟದಲ್ಲಿ ನಡೀತಾ ಇತ್ತು, ದೊಡ್ಡ ಮಟ್ಟದಲ್ಲಿ, ಇವಾಗ ಒಂದು ಮಟ್ಟದಲ್ಲಿ ನಡೆಸ್ತಾ.